ದೆಹಲಿಯ ಶೃಂಗಸಭೆಯಲ್ಲಿ ಭಾಗವಹಿಸುತ್ತಿರುವ ನಗರಸಭೆ ಸದಸ್ಯ ಅನಿಲ್ ಕುಮಾರ್ಗೆ ಬೀಳ್ಕೊಡುಗೆ. ದೆಹಲಿಯಲ್ಲಿ ನಡೆಯಲಿರುವ Cities Rising a Leaders Summit ಶೃಂಗಸಭೆಯಲ್ಲಿ ಶಿಡ್ಲಘಟ್ಟ ನಗರಸಭೆಯ 11ನೇ ವಾರ್ಡ್ನ ನಗರಸಭೆ ಸದಸ್ಯರಾದ ಅನಿಲ್ ಕುಮಾರ್ ಅವರು ಪಾಲ್ಗೊಳ್ಳುತ್ತಿರುವುದು ನಗರದ ಹೆಮ್ಮೆಯ ವಿಷಯವಾಗಿದೆ. ಈ ಸಂದರ್ಭದಲ್ಲಿ ಮಂಗಳವಾರ ನಗರದ ನಗರಸಭೆ ಕಚೇರಿಯಲ್ಲಿ ಆತ್ಮೀಯವಾಗಿ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಸಮಾರಂಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಎಂವಿ ವೆಂಕಟಸ್ವಾಮಿ, ಪೌರಾಯುಕ್ತರಾದ ಅಮೃತಾಜಿ ಹಾಗೂ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ವಿವಿಧ ಜನಪ್ರತಿನಿಧಿಗಳು ಭಾಗವಹಿಸಿ ಅನಿಲ್ ಕುಮಾರ್ ಅವರಿಗೆ ಶುಭಾಶಯಗಳನ್ನು ತಿಳಿಸಿದರು. ಅನಿಲ್ ಕುಮಾರ್ ಅವರು ಶೃಂಗಸಭೆಯಲ್ಲಿ ಭಾಗವಹಿಸುವ ಮೂಲಕ ಶಿಡ್ಲಘಟ್ಟದ ಅಭಿವೃದ್ಧಿ ಆಲೋಚನೆಗಳು, ಜನಪರ ಯೋಜನೆಗಳು ಮತ್ತು ಹಸಿರು ನಗರ ನಿರ್ಮಾಣದ ಕನಸುಗಳ ಬಗ್ಗೆ ರಾಷ್ಟ್ರಮಟ್ಟದಲ್ಲಿ ಚರ್ಚಿಸಲು ಅವಕಾಶ ಪಡೆಯುತ್ತಿದ್ದಾರೆ ಎಂಬುದರಿಂದ ನಗರದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದೆ. ಅನಿಲ್ ಕುಮಾರ್ ಅವರ ಇಂತಹ ನೇತೃತ್ವವು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಚಿರಸ್ಥಾಯಿಯಾದ ಅಭಿವೃದ್ಧಿಗೆ ದಾರಿ ಹಾಕಲಿ ಎಂದು ಆಶಿಸಿದ್ದಾರೆ. ಇನ್ನು ಬೀಳ್ಕೊಡುಗೆ ಸ್ವೀಕರಿಸಿ ಮಾತನಾಡಿದ ಅನಿಲ್ ಕುಮಾರ್ ಅವರು, ಇದು ವೈಯಕ್ತಿಕ ಗೌರವವಲ್ಲ, ನಮ್ಮ ಎಲ್ಲರ ಒಟ್ಟಾರೆ ಶ್ರಮಕ್ಕೆ ದೊರಕಿದ ಒಪ್ಪಿಗೆಯಾಗಿದೆ. ಶಿಡ್ಲಘಟ್ಟದ ಪ್ರಗತಿ, ಪರಿಸರ ಸ್ನೇಹಿ ನಗರ ನಿರ್ಮಾಣ, ಸಮಾನತೆ ಮತ್ತು ಪರಿಕಲ್ಪಿತ ಶಾಶ್ವತ ಅಭಿವೃದ್ಧಿಯ ಮಾತುಗಳನ್ನು ಈ ಶೃಂಗಸಭೆಯಲ್ಲಿ ನಾನು ಮುಂದಿಟ್ಟುಕೊಳ್ಳುತ್ತೇನೆ. ಈ ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದ ಎಂದು ತಮ್ಮ ಧನ್ಯತಾ ಭಾವವನ್ನು ವ್ಯಕ್ತಪಡಿಸಿದರು.
ಬರ್ತಾ ನೋಡಿದ್ರೆ the most senior and well educated, knowledgeable ಒಬ್ರು ಇರ್ತಾರಲ್ಲ, ಫೀಲ್ ಆಗುತ್ತೆ sir. We definitely feel that, I don't know, the day I saw you, I feel that, I don't know, the inherent respect is there for all your knowledge, for all your efforts towards your work. Actually, it's very great. I felt literally happy to work. Yes.
ಎಲ್ರಿಗೂ ನಮಸ್ಕಾರ. ಇದೊಂದು ಬಯಸದೆ ಬಂದಿರತಕ್ಕಂಥ ಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಜನಪ್ರತಿನಿಧಿಗಳಾಗಿ ನಾವು ಆಯ್ಕೆ ಆದ್ಮೇಲೆ ಜನರಿಗಾಗಿ ಏನ್ ಮಾಡ್ಬೇಕು ಅನ್ನೋದು ಮರೆತು ನಮ್ಗೆ ಏನ್ ಮಾಡ್ಕೊಂಡ್ವಿ ಅಂತ ನಡೀತಾ ಇರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ, ಇಲ್ಲ, ಜನ ನಮ್ಮನ್ನ ಆಯ್ಕೆ ಮಾಡಿದರೆ ಪ್ರಾಮಾಣಿಕವಾಗಿ ನಾವು ನಮ್ಮ ಕೈಲಾಗಿದ್ದ ಕೆಲಸವನ್ನು ಮಾಡ್ಬೇಕು ಅಂತ ಹೇಳಿ ಎಲ್ಲೋ ಒಂದು ಮನೇಲಿ ಕಲ್ತಿರ್ತಕ್ಕಂಥ ಒಂದು ಸಂಸ್ಕಾರ ಆಗಿರ್ಬೋದು ಅಥವಾ ಗುರು ಹಿರಿಯರ ಒಂದು ಸಂಸ್ಕಾರ, ಎಲ್ಲ ನಮ್ಮ ಸ್ನೇಹಿತರ ಅವರ ಒಡನಾಟ ಬಹುಶಃ ನನ್ನ ಇವತ್ತು ಸ್ಥಾನಕ್ಕೆ ತಂದಿದೆ ಅಂತ ನನ್ನ ಕಡೆ ಅನಿಸ್ತಾ ಇದೆ.
ಜನ ನಮ್ಮನ್ನ ಆಯ್ಕೆ ಮಾಡೋದು ವಿಚಾರ ಇಷ್ಟೇ, ನಮ್ಗೆಲ್ಲ ಮೂಲಭೂತ ಸೌಕರ್ಯ ನಮ್ಗೆ ಕೊಡ್ರಪ್ಪ, ನಗರಸಭೆಗಳಿಂದ ಆಗಿರ್ಬೋದು, ಸರ್ಕಾರದಿಂದ ಬಂದಿರ್ತಕ್ಕಂಥ ಎಲ್ಲ ಅನುದಾನಗಳು ನಮ್ಮ ಮನೆ ಮನೆ ಬಾಗಿಲಿಗೆ ಸೇರ್ಸಪ್ಪ ಅಂತ ಹೇಳಿ ಅದೊಂದೇ ವಿಚಾರಕ್ಕೆ ನಮ್ಮನ್ನ ಆಯ್ಕೆ ಮಾಡ್ತಾರೆ. ಅದರಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. 100% ನಾವು ಸಕ್ಸಸ್ ಸಾಧ್ಯ ಆಗಲ್ಲ. ಯಾಕೆಂತಂದ್ರೆ ಹಲವಾರು ಅಲ್ಲಿ ಒಂದು ಹೈರಾರ್ಕಿ ಇರುತ್ತೆ. ಎಲ್ಲ ಅವ್ರವ್ರ ಕೆಲಸ ಕರೆಕ್ಟಾಗಿ ಮಾಡ್ಕೊಂಡ್ ಬಂದ್ರೆ ಯಾರಿಗೂ ಪ್ರಪಂಚದ ಸಮಸ್ಯೆಗಳನ್ನ ಇರೋದಿಲ್ಲ. ಇಲ್ಲಿ ಆದ್ರೂ ಇರೋ ಸಮಸ್ಯೆಗಳನ್ನ ನಾವು ಬಗೆಹರಿಸಿ ಅವ್ರಿಗೆ ಸಮಸ್ಯೆಗಳನ್ನ ಸ್ಪಂದಿಸ್ತಾ ಮುಂದಕ್ಕೆ ಹೋಗ್ಬೇಕು. ಅದೇ ಒಂದು ಕೌನ್ಸಿಲರ್ ಜವಾಬ್ದಾರಿ ಅಂತ ಅನ್ಕೊಂತ ಇದ್ದೀನಿ. ಈಗ ಈ ಒಂದು ಸಮಿಟ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಸಿಟೀಸ್ ರೈಸಿಂಗ್ ಅಂದ್ರೆ ನಗರಗಳು ಬೆಳೀತಾ ಇದೆ. ಈ ಬೆಳೆಯುವಂತಹ ಒಂದು ಸಂದರ್ಭದಲ್ಲಿ ನಗರ ಪ್ರಾಂತ್ಯದಲ್ಲಿ ಪಬ್ಲಿಕ್ಗೆ ಇಮಿಡಿಯೇಟ್ ಆಗಿ ಸಿಗ್ತಕ್ಕಂತ ಏಕೈಕ ವ್ಯಕ್ತಿ ಆ ವಾರ್ಡ್ನ ಸದಸ್ಯರಾಗಿರ್ತಾರೆ. ಅವ್ರಿಗೆ ಆ ವಾರ್ಡ್ನ ಸಂಪೂರ್ಣ ಮಾಹಿತಿ ಇರುತ್ತೆ, ಏನೇ ಸಮಸ್ಯೆ ಆಗ್ತಾ ಇರುತ್ತೆ ಗೊತ್ತಾಗುತ್ತೆ. ಅದರಿಂದ 2025ರೊಳಗಡೆ ಪ್ರತಿ ನಗರದಲ್ಲೂ ಸುಮಾರು 8 ಕೋಟಿ ಜನ ಪಾಪ್ಯುಲೇಷನ್ ಬರುತ್ತೆ ಅಂತ ಹೇಳಿ ಒಂದು ಸರ್ವೆ ಹೇಳ್ತಾ ಇದ್ದಾರೆ. ಇಷ್ಟು ಅಗಾಧವಾದ ಒಂದು ಜನಸಂಖ್ಯೆ ಬರುವಂತ ಸಂದರ್ಭದಲ್ಲಿ ನಮ್ಮ ಪೂರ್ವ ತಯಾರಿ ಯಾವ ರೀತಿ ಇರಬೇಕಾಗುತ್ತೆ, ಅವರಿಗೆ ನೀರು ಒದಗಿಸೋ ವಿಚಾರ ಆಗಿರ್ಬೋದು, ಮೂಲಭೂತ ಸೌಕರ್ಯ ಕೊಡೋ ವಿಚಾರ ಆಗಿರ್ಬೋದು, ಅಥವಾ ಪ್ಯಾಂಡಮಿಕ್ ಸಡನ್ ಆಗಿ ಬರ್ತಕ್ಕಂಥ ರೀಸೆಂಟ್ ಆಗಿ ಮೊನ್ನೆ ನೋಡಿದ್ವಿ ಕೋವಿಡ್ ಅಂತ, ಈ ರೀತಿ ಬಂದಾಗ ನಮ್ಮ ಪೂರ್ವ ತಯಾರಿಗೆ ಯಾವ ರೀತಿ ಇರಬೇಕಾಗುತ್ತೆ. ಈ ಕುರಿತು ಅಲ್ಲೊಂದು ಚರ್ಚೆ ನಡೀತಾ ಇದೆ, ಅದೊಂದು ಶೃಂಗಸಭೆ ನಡೀತಾ ಇದೆ, ಸಮಿಟ್ ನಡೀತಾ ಇದೆ, ಸಿಟೀಸ್ ರೈಸಿಂಗ್ ಅಂತ ಹೇಳ್ಬಿಟ್ಟು, ಲೀಡರ್ ಸಮಿಟ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ನಾನು ಕೂಡ ಭಾಗಿಯಾಗ್ತಾ ಇದ್ದೀನಿ. ನನಗೆ NGO ಕಡೆಯಿಂದ ಫೋನ್ ಬಂದಾಗ ಸರಿ ನಾನು ಕಾಮನ್ ಆಗಿ ಆಯ್ತು ಹೋಗೋಣ ಅಂತ ನಾನು ಅನ್ಕೊಂಡೆ. ಬಟ್ ಲಿಟರಲಿ ಶಾಕ್ ಎಲ್ಲ ಆದ್ಮೇಲೆ ಸರ್ ಕರ್ನಾಟಕದಿಂದ ಒಬ್ಬರೇ ಹೋಗ್ತಾರೆ ಅಂತ ಹೇಳಿದಾಗ ನಿಜವಾಗ್ಲೂ ನಂಗೆ ಗಾಬರಿ ಆಯ್ತು. ಇಲ್ಲ, ಸಾಕಷ್ಟು ಜನ ನೀವು ಮೋಸ್ಟ್ಲಿ ರೆಸ್ಪಾನ್ಸ್ ಮಾಡಿಲ್ವಾ ಮತ್ತೊಂದು ಗೊತ್ತಿಲ್ಲ. ಒಬ್ಬನೇ ಅಂತ ಹೇಳೋದಕ್ಕಿಂತ ಕಲೆಕ್ಟಿವ್ ಎಫರ್ಟ್, ನನಗೆ ಬಂದಿರತಕ್ಕಂಥ ಗೌರವ, ನಮ್ಮ ಊರಿಗೆ ಬಂದಿರತಕ್ಕಂಥ ಗೌರವ, ನಮ್ಮೆಲ್ಲ ಸದಸ್ಯರಿಗೂ ನನ್ನ ವಾರ್ಡಿನ ಜನರು ಅವರ ಒಂದು ಪಾದಗಳಿಗೆ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಮುಂದೆ ಅಲ್ಲಿ ಹೋಗಿ ನಾನು ಏನ್ ಡೆವಲಪ್ ಮಾಡಕ್ ಸಾಧ್ಯ ಆಗುತ್ತೆ ಮತ್ತೆ ನನ್ನ ಅನುಭವಗಳು, ನಾನು ನನ್ನ ವಾರ್ಡಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಅಳಿಲು ಸೇವೆ ಆಗಿರ್ಬೋದು. ಇವಾಗ ನಿಮ್ಮೆಲ್ರಿಗೂ ತಿಳಿದಾಗ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ವಾರ್ಡಲ್ಲಿ ನಾನು ಮೊದಲು ಗೆದ್ದಾದ್ಮೇಲೆ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ನಮ್ಮ ವಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ಹೆಂಗಸರನ್ನ ಸ್ಪೆಷಲ್ ಆಗಿ ನಾನು ಫಸ್ಟ್ SWF plant ಹತ್ರ ಕರ್ಕೊಂಡು ಹೋದೆ. ಏನಕ್ಕೆ ಅಂತ ಹೇಳಿದ್ರೆ, ಕಸ ನಾವು ಮನೇಲಿ ಉತ್ಪತ್ತಿ ಮಾಡ್ತಾ ಇರೋದು ಏನಾಗ್ತಾ ಇದೆ ಬಂದು ನೋಡಿ ಅಲ್ಲಿ ಅಂತ ಹೇಳಿ ನಾನು ಕರ್ಕೊಂಡು ಹೋದ್ಮೇಲೆ ನಿಜವಾಗ್ಲೂ ಗಾಬರಿ ಆಗ್ಬಿಟ್ಟು 5 ನಿಮಿಷ ಅಲ್ಲಿ ಇರಕ್ಕಾಗಿಲ್ಲ ಅವ್ರಿಗೆ. ಅವಾಗ ನಮ್ಮ ಶ್ರೀನಿವಾಸ್ ಕಮಿಷನರ್ ಇದ್ರು, ಸತ್ಯನಾರಾಯಣ ಹೆಲ್ತ್ ಇನ್ಸ್ಪೆಕ್ಟರ್ ಇದ್ರು, ಬಹಳ ನಮ್ಗೆಲ್ಲ ಒಳ್ಳೆ ಸಹಕಾರ ಕೊಟ್ಟು ಕರ್ಕೊಂಡೋಗಿ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳಿ. ಆಮೇಲೆ ಅಲ್ಲಿಂದ ಆಚೆಗೆ ನಮ್ಮ ವಾರ್ಡಲ್ಲಿ ಸೆಪರೇಟ್ ಮಾಡ್ತಾ, ಅಂದ್ರೆ ಆಲ್ರೆಡಿ ನಾವು 2 ಡಸ್ಟ್ಬಿನ್ ಕೊಟ್ಟಿದ್ವಿ, wet waste dry waste separate ಮಾಡ್ತಾ ಕೊಡ್ತಾ ಇದ್ವು. ಕಾರಣ ನೀರು ನಾವ್ ಎರಡು ಮಿಕ್ಸ್ ಮಾಡಿ ಹಾಕ್ತಾ ಇದ್ವಿ, ಅದು ಬೇರೆ ವಿಚಾರ. ಬಟ್ ನಮ್ಮ ವಾರ್ಡಲ್ಲಿ 99% ಇವತ್ತು 100%, 900 out of 100% 99% collection ಆಗ್ತಾ ಇದೆ. ಅದೇನಕ್ಕೆ ಅಂತ ಹೇಳಿದ್ರೆ ನಾವು ಜನರಿಗೆ ಅವೇರ್ನೆಸ್ ಕೊಟ್ಟಿದ್ವಿ, ಅದು ನಮ್ಮ ಜವಾಬ್ದಾರಿ. ನೋಡಿ, ಮನೇಲಿ ನಾವು ಉತ್ಪತ್ತಿ ಮಾಡೋ ಕಸ ಏನಾಗ್ತಾ ಇದೆ ತೋರಿಸಿಲ್ಲ ಅವ್ರೆ ನಿಜವಾಗ್ಲೂ ಅವ್ರೆ ಇಲ್ಲ, ನಾವು ಪ್ಲಾಸ್ಟಿಕ್ ಇದೆಲ್ಲ ಮಿಕ್ಸ್ ಮಾಡಬಾರ್ದು, ನಾವು ವೆಟ್ ವೇಸ್ಟ್ ಸೆಪರೇಟ್ ಮಾಡಬೇಕು, ಈ ವೇಸ್ಟ್ ಸೆಪರೇಟ್ ಮಾಡಬೇಕು, ಡ್ರೈ ವೇಸ್ಟ್ ಸೆಪರೇಟ್ ಮಾಡಬೇಕು ಅಂತ ಒಂದು ನಾಲೆಜ್ ಬಂದಿದೆ. ಅದು ನಮ್ಮ ಕರ್ತವ್ಯ. ಅದು ನಾವು ಹೇಳಿದಕ್ಕೋಸ್ಕರ ಅವ್ರು ಅದನ್ನ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಈ ರೀತಿ ನಾನು ಸ್ವಲ್ಪ ಸ್ಟೆಪ್ಸ್ ತಗೊಂಡಿದ್ದೆ. ಆಮೇಲೆ ನನ್ನ ವಾರ್ಡಲ್ಲಿ ಎಲ್ಲೋ ಒಂದು ಬ್ಲಾಕ್ ಸ್ಪಾಟ್ ಇಲ್ಲ, ಇದುವರೆಗೂ ಒಂದು ಬ್ಲಾಕ್ ಸ್ಪಾಟ್ ಆಗ್ತಿಲ್ಲ. ಪ್ರತಿನಿತ್ಯ ನಾನು ನನ್ನ ಕರ್ತವ್ಯ ಅನ್ಕೊಂಡಿದ್ದೀನಿ. ನಾನು ಬೆಳಗ್ಗೆ 9 ಗಂಟೆಗೆ ಎದ್ದು ನಾನು ವಾರ್ಡ್ ರೌಂಡ್ಸ್ ಹಾಕ್ತೀನಿ, ಯಾವ ರೋಡು ಬಿಟ್ಟಿಲ್ಲ. ಅಲ್ಲೇನೋ ಸಮಸ್ಯೆಗಳಿದೆ ಇಮಿಡಿಯೇಟ್ ಬರ್ತದೆ ನಮ್ಮ ಮೇಸ್ತ್ರಿಗಳಿಗಾಗಿರ್ಲಿ ಅಥವಾ ಕಮಿಷನರ್ಗಾಗಿರ್ಲಿ, ಸರ್ ಈ ತರ ಪ್ರಾಬ್ಲಮ್ ಇದೆ ಕ್ಲಿಯರ್ ಆಗಬೇಕು, ನಾಳೆ ಬೆಳಗ್ಗೆ ನಾನು ರೌಂಡ್ಸ್ ಹೋಗೋದು ಕ್ಲಿಯರ್ ಆಗ್ಬೇಕಂತ ಆರ್ಡರ್ ಕೂಡ ಮಾಡಿದ್ದೀನಿ. ಯಾಕಂದ್ರೆ ನನ್ನ ವಾರ್ಡಿಗೆ ನಾನೇ ಮೇಲು, ಅದಕ್ಕೆ ನಾನು ಮಾಡಿದ್ದೀನಿ. ನೆಕ್ಸ್ಟ್ ಡೇ ಅದು ಹೋಗ್ತಿದ್ದಂಗೆ ಕೆಲಸ ಆಗಿದೆ. ಎಲ್ಲ ಅವರಿಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಹಿಂದೆ ಇರ್ತಕ್ಕಂಥ ಕಮಿಷನರ್ಸ್ ಆಗಿರ್ಬೋದು, ಮೇಡಮ್ ಕೂಡ ವೆರಿ ವೆಲ್ ಎಜುಕೇಟೆಡ್, ಒಳ್ಳೆಯವ್ರು ಬಂದಿದ್ದಾರೆ. ಇನ್ನ ಮುಂದೆ ಇನ್ನ ಸಾಕಷ್ಟು ನಾವೆಲ್ಲ ಹೆಮ್ಮೆಯಿಂದ ಪಕ್ಕಕ್ಕೆ ಬರ್ಬೋದು ನಗರಕ್ಕೆ. ಸೊ ಈ ರೀತಿ ಮಾಡ್ಕೊಂಡ್ ಬರ್ತಾರೆ. ಅದರಿಂದ ಏನಾಗ್ತದೆ, ಪ್ರತಿನಿತ್ಯ ಹೋಗ್ತಾ ಬರ್ತಾ ಒಂದು ಬ್ಲಾಕ್ ಸ್ಪಾಟ್ ಕೂಡ ನಾವು ಇಟ್ಟಿಲ್ಲ. ಜನರಿಗೆ ಅವೇರ್ನೆಸ್ ಬಂದ್ಬಿಡುತ್ತೆ, ಎಲ್ಲಿ ನಾವು ಕಸ ಹಾಕ್ಬಾರ್ದು ಅಂತ.